ಹಾಯ್ ಹಲೋ ನಮಸ್ತೆ ಎಲ್ರಿಗೂ, welcome to Bojana Upahara YouTube channel. ಎಲ್ಲರೂ ಹೇಗಿದ್ದೀರಾ? ಬಹಳ ದಿನ ಆಯಿತು ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಬಹಳಷ್ಟು ವಿಡಿಯೋದಲ್ಲಿ ನಾನು ಮುಸ್ಲಿಮ್ಸ್ ಮನೆಗಳಲ್ಲಿ ಮಾಡುವಂತಹ ಸ್ವೀಟ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿ, ಅದರಲ್ಲಿ ಇದು ಒಂದು ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ಸತಿ ನೀವು ಮಾಡ್ತೀನಿ, ಪದೇ ಪದೇ ತಿನ್ನಬೇಕು ಅನ್ನುವಷ್ಟು ಬಯಕೆ ಆಗ್ತಾಯಿದೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ ಟೇಸ್ಟ್ ಇದು. ಸೊ ಯಾರಾದರೂ ಹೊಸದಾಗಿ ನೋಡ್ತಾ ಇರೋ ಚಾನಲ್ಗೆ ದಯವಿಟ್ಟು ಆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವಾಗ ರೆಸಿಪಿಯನ್ನು ಮಾಡುವಂತಹ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಸ್ಟವ್ನ ಆನ್ ಮಾಡಿಬಿಟ್ಟು ದಪ್ಪ ತಳ ಇರುವಂತಹ ಒಂದು ಪಾತ್ರೆ ಅಥವಾ ಬಾಣಲಿ ಯಾವುದಾದ್ರೂ ಇಟ್ಕೊಳ್ಳಿ. ನಾನು ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಸೊ ಬಾಣಲಿ ಬಿಸಿ ಆದಮೇಲೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನಾನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ನೋಡಿ, ಕೆನೆ ಬರಿತಾ ಗಟ್ಟಿ ಹಾಲು ಒಂದು ಲೀಟರಷ್ಟು ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಸೊ ನೀವೇನಾದರೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ತೀರಾ ಅಂದರೆ ಹಾಲನ್ನ ಕಡಿಮೆ ಯೂಸ್ ಮಾಡಿ ಅಷ್ಟೇ. ಓಕೆನಾ? ಒಂದು ಲೀಟರ್ ನಾನು ತೊಗೊಂಡಿದ್ದೀನಿ, ನೀವು ಬೇಕಾದ್ರೂ ಅರ್ಧ ಲೀಟರ್ನ ಯೂಸ್ ಮಾಡ್ಬೋದು. ಓಕೆ, ಇವಾಗ ನೋಡಿ, ಒಂದು ಅರ್ಧ ಕಪ್ಪಷ್ಟು ಸಬ್ಬಕ್ಕಿಯನ್ನು ನಾನು ಒಂದು ಮೂರಿಂದ ನಾಲ್ಕು ಅವರ್ ಚೆನ್ನಾಗಿ ಆ ನೆನೆಲಿಕ್ಕೆ ಬಿಟ್ಟಿದ್ದೆ, ನೀರು ಹಾಕಿಬಿಟ್ಟು. ಸೊ ನೋಡಿ, ಇವಾಗ ಸಬ್ಬಕ್ಕಿ ಚೆನ್ನಾಗಿ ನೆಂದಿದೆ. ಸೊ ಡೈರೆಕ್ಟಾಗಿ ನಾನು ಇವಾಗ ಸಬ್ಬಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಚೆನ್ನಾಗಿ ಕಾಯಬೇಕು ಅಂತ ಏನಿಲ್ಲ, ಆದ ತಕ್ಷಣ ಸಬ್ಬಕ್ಕಿ ನೆಂದಿರುತ್ತಲ್ವ, ಡೈರೆಕ್ಟಾಗಿ ಹಾಕೊಳ್ಳಿ. ಹಾಕಿದ್ದು ಆದಮೇಲೆ ನೋಡಿ, ಒಂದು ರೌಂಡ್ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ಓಕೆ, ಇವಾಗ ನೋಡಿ, ಆ ಸಬ್ಬಕ್ಕಿ ಒಂದು ಟ್ವೆಂಟಿ ಟು ಥರ್ಟಿ ಪರ್ಸೆಂಟ್ ಬೆಂದಿರುತ್ತಲ್ವ. ಸೊ ಈ ಟೈಮಲ್ಲಿ ನೋಡಿ, ಒಂದು ಕಾಲು ಕಪ್ಪಷ್ಟು ನಾನು ಆ ಸಣ್ಣ ರವೆಯನ್ನು ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಸೇರಿಸಲಿಕ್ಕೆ ಹೋಗಬೇಡಿ, ಒಂದು ಲೀಟರಿಗೆ ಕಾಲು ಕಪ್ ಅಷ್ಟೇ ಹಾಕೋಬೇಕು. ಏನಕ್ಕಂದರೆ ಚೆನ್ನಾಗಿ ಕುದಿ ಬರ್ತಾ ಬರ್ತಾ ಗಟ್ಟಿಯಾಗಿಬಿಡುತ್ತೆ. ಸೊ ಹಾಗಾಗಿ ಕಾಲು ಕಪ್ಪು ರವೆನ ಯೂಸ್ ಮಾಡಬೇಕಾಗುತ್ತೆ. ಓಕೆನಾ? ನೋಡಬಹುದು, ಸಬ್ಬಕ್ಕಿ ತುಂಬಾ ಚೆನ್ನಾಗಿ ಬೆಂದಿದೆ. ಸ್ಟಾರ್ಟಿಂಗಲ್ಲಿ ನಾವು ಸಬ್ಬಕ್ಕಿ ಹಾಕಿದಾಗ ವೆಯ್ಟ್ ಇರುತ್ತೆ, ಹಾಲಲ್ಲಿ ಬೆಂದಾಗ ನೋಡಿ ಕಲರ್ ಟ್ರಾನ್ಸ್ಪರೆಂಟ್ ಆಗುತ್ತೆ, ಗ್ಲಾಸ್ ಕಲರ್ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕಾಗುತ್ತೆ. ಓಕೆನಾ? ಸಬ್ಬಕ್ಕಿ ಚೆನ್ನಾಗಿ ಬೆಂದಾಗ ನೋಡಿ, ಒಂದು ಲೀಟರ್ ಹಾಲಿಗೆ ನಾನು ಕಾಲು ಕೆ ಜಿಯಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೇನಾದರೂ ಜಾಸ್ತಿ ಬೇಕು ಅಂದರೆ ನಿಮ್ಮ ಒಂದು ಸಿಹಿಗೆ ತಕ್ಕಂತೆ ನೀವು ಸಕ್ಕರೆಯನ್ನು ಕಡಿಮೆ ಅಥವಾ ಹೆಚ್ಚು ಮಾಡ್ಕೋಬಹುದು. ಓಕೆನಾ? ಸಕ್ಕರೆ ಹಾಕಿದಾದ್ಮೇಲೆ ನೋಡಿ, ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ಸಕ್ಕರೆ ಕರಗುವರೆಗೂ ಆ ಚಮಚದಿಂದ ಚೆನ್ನಾಗಿ ಈ ಥರ ತಿರುಗಿಸ್ತಾನೆ ಇರಬೇಕು. ಓಕೆನಾ? ಸಕ್ಕರೆ ಹಾಕಿದ ಆದಮೇಲೆ ನೋಡಿ, ಎರಡರಿಂದ ಮೂರು ಏಲಕ್ಕಿನ ಆ ತಕ್ಷಣ ನಾನು ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಸಮಯ ಇಲ್ಲ ಅಂದಾಗ ನೋಡಿ, ಏಲಕ್ಕಿ ಪುಡಿ ಇತ್ತು ಅಂದರೆ ಡೈರೆಕ್ಟಾಗಿ ಹಾಕ್ಕೊಳ್ಳಿ. ಬಟ್ ಆ ತಕ್ಷಣ ನಾವು ಜಜ್ಜಿ ಹಾಕಿದಾಗ ತುಂಬಾ ಚೆನ್ನಾಗಿ ಫ್ಲೇವರ್ ಇರುತ್ತೆ, ಘಮ ಘಮ ಅಂತ ವಾಸನೆ ಬರುತ್ತಲ್ವ, ತುಂಬ ಚೆನ್ನಾಗಿ ರುಚಿ ಬಂದ್ಬಿಡುತ್ತೆ. ನಾವು ರೆಡಿಮೇಡ್ ಏಲಕ್ಕಿ ಪುಡಿ ಹಾಕಿದಾಗ ನೋಡಿ ಅಷ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಏಲಕ್ಕಿಯನ್ನು ಪುಡಿ ಮಾಡಿಬಿಟ್ಟೆ ಹಾಕ್ಕೊಳ್ಳಿ. ಓಕೆನಾ? ಹಾಕಿದ ಆದಮೇಲೆ ಆ್ಯಸ್ it is ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕಂಪಲ್ಸರಿ ನೋಡಿ, ಖೋವಾ ಅಥವಾ ಮಿಲ್ಕ್ ಮೇಡ್ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಯೂಸ್ ಮಾಡಬೇಕು. ನಾನು ಖೋವಾವನ್ನು ಹಾಕ್ಕೊಳ್ತಾ ಇದ್ದೀನಿ, ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ನೋಡಿ ಸ್ವಲ್ಪ ಮ್ಯಾಶ್ ಮಾಡಿಬಿಟ್ಟು ಹಾಕೋಬೇಕು. ಇಲ್ಲ ಮ್ಯಾಶ್ ಮಾಡಿಬಿಟ್ಟು ಹಾಕೊಳ್ಳಲ್ಲ ಅಂದರೆ ಖೋವಾ ಮೇಲೆ ಈ ಥರ ಬಿಸಿ ಬಿಸಿ ಹಾಲನ್ನು ಹಾಕಿಬಿಟ್ಟು ನೋಡಿ, ಸ್ಪೂನಿನ ಸಹಾಯದಿಂದ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಅಂದರೆ ಗಂಟು ಇಲ್ಲದೆ ಇರೋ ಥರ ಚೆನ್ನಾಗಿ ಕಲಸಿಬಿಟ್ಟು ಹಾಕೊಳ್ಳಿ, ಓಕೆನಾ? ಸೊ ಹಾಕಿದ್ದ ಆದಮೇಲೆ ನೋಡಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಓಕೆನಾ? ಖೋವಾನ ಸೇರಿಸಿಲ್ಲ ಅಂದರೆ ಆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ಖೋವಾನ ಹಾಕಿ, ಇಲ್ಲಾಂದರೆ ಮಿಲ್ಕ್ ಮೇಡ್ ಇದ್ದರೂ ಅದನ್ನು ಬೇಕಾದ್ರೂ ಹಾಕೋಬಹುದು, ಓಕೆನಾ? ತದನಂತರ ನೋಡಿ ಆಪ್ಷನಲ್ ಫುಡ್ ಕಲರ್ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಾನು ಒಂದು ಕಾಲು ಟೀ ಸ್ಪೂನಷ್ಟು ನೋಡಿ ಗ್ರೀನ್ ಫುಡ್ ಕಲರ್ ಹಾಕ್ಕೊಳ್ತಾ ಇದ್ದೀನಿ, ಜಸ್ಟ್ ಕಲರ್ಫುಲ್ಲಾಗಿ ಕಾಣಲಿ ಅಂತ ಅಷ್ಟೇ, ಓಕೆನಾ? ಇದಾದರೂ ಹಾಕೊಳ್ಳಿ, ಇಲ್ಲಾಂದರೆ ಆ ಲೆಮನ್ ಎಲ್ಲೋ ಆದರೂ ಅಂದರೆ ಕಲರ್ನ ಯೂಸ್ ಮಾಡ್ಕೋಬಹುದು. ನಂತರ ನೋಡಿ ಪೈನಾಪಲ್ ಎಸೆನ್ಸ್ ಅಂತ ಮಾರ್ಕೆಟಲ್ಲಿ ಸಿಗೋದು, ಜಸ್ಟ್ ನಾಲ್ಕರಿಂದ ಐದು ಹನಿಯಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ಪಾಯಸ ಮಾಡಿದಾಗ ನೋಡಿ ತುಂಬ ಚೆನ್ನಾಗಿರೋ ಟೇಸ್ಟ್ ಮಾತ್ರ. ಒಂದ್ಸತಿ ನೀವು ಮಾಡ್ತಾಯಿದ್ರೆ ಪದೇ ಪದೇ ತಿನ್ನಬೇಕು ಅನ್ನೋಷ್ಟು ಬಯಕೆ ಆಗ್ತಿರುತ್ತೆ. ಸೊ ಹಾಗೆ ನಾನು ಮಾಡುವಂಥ ವಿಧಾನದಲ್ಲಿ ಮಾಡಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಸೊ ನೋಡಿ ಪೈನಾಪಲ್ ಎಸೆನ್ಸ್ ಹಾಕಿದೆ. ಹಾಕಿದಾದಮೇಲೆ ಎಲ್ಲವನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ರೌಂಡ್ ಕುದಿ ಬಂದ ತಕ್ಷಣ ಸ್ಟವ್ನ ಆಫ್ ಮಾಡಿಬಿಟ್ಟು ಪಕ್ಕದ ಒಲೆ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಸೊ ಅದೇ ಮೇಲೆ ನೋಡಿ ತುಪ್ಪದ ಒಗ್ಗರಣೆ ಕೊಡ್ತಾ ಇದ್ದೀನಿ. ಸೊ ನಾನು ತಡ್ಕವನ್ನು ಯೂಸ್ ಮಾಡ್ತಾ ಇದ್ದೀನಿ. ತಡ್ಕಾಗೆ ನೋಡಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ಸಣ್ಣದಾಗಿ ಕಟ್ ಮಾಡಿದಂಥ ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಆದಮೇಲೆ ನೋಡಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಸೀದೋಗೋ ಥರ ಫ್ರೈ ಮಾಡಲಿಕ್ಕೆ ಹೋಗಬೇಡಿ, ಜಸ್ಟ್ ಕಲರ್ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ ಅನ್ಬೇಕಾದ್ರೆ ಸ್ಟವ್ನ ಆಫ್ ಮಾಡಿಬಿಟ್ಟು ಡೈರೆಕ್ಟಾಗಿ ಪಾಯಸಕ್ಕೆ ಹಾಕೊಳ್ಳಿ, ಓಕೆನಾ? ಹಾಕಿದ್ದ ಆದಮೇಲೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ ಸರ್ವಿಂಗ್ ಬೌಲಿಗೆ ಹಾಕಿಬಿಟ್ಟು ಸರ್ವ್ ಮಾಡ್ತಾಯಿದ್ರೆ ಆಹಾ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ನೀವು ಒಂದ್ಸತಿ ಟ್ರೈ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹೇಳಿ ಹೇಗಾಗಿತ್ತು recipe ಅಂತ. ಸೊ ಈ recipe ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ recipe ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಹೊಸ recipe ನೀವು ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡಿ, ಶುಭವಾಗಲಿ. ಧನ್ಯವಾದಗಳು. ಬಾಯ್.